Then is the message which we have heard of him and declare unto you, that God is light and is no darkness at all. ಯೋಹಾನ 1ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ದೇವರ ಆತ್ಮನು ಸಭೆಯಾದ ನಮ್ಮ ಸಂಗಡ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. ನಾವು ಆತನಿಂದ ಕೇಳಿ ನಿಮಗೆ ತಿಳಿಸುವ ವಾರ್ತೆ ಯಾವುದೆಂದರೆ, ದೇವರು ಬೆಳಕಾಗಿದ್ದಾನೆ ಮತ್ತು ಆತನಲ್ಲಿ ಎಷ್ಟು ಮಾತ್ರವೂ ಕತ್ತಲಿಲ್ಲ ಎಂಬುದೇ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದಕ್ಷಿಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಲ್ಲೆಲೂಯ. ಹಾಗಾದ್ರೆ ಯೇಸು ಕ್ರಿಸ್ತನೇ ಬೆಳಕಾಗಿದ್ದಾನೆ. ಶಿಷ್ಯರು ಯೇಸುವಿನ ಬೆಳಕಿನ ಕುರಿತಾಗಿ ಅವರು ಸಾಕ್ಷೀಕರಿಸ್ತಾ ಇದ್ದಾರೆ. ನಾವು ಆತನಿಂದ ಕೇಳಿ ನಿಮಗೆ ತಿಳಿಸುವ ವಾರ್ತೆ ಯಾವುದೆಂದರೆ, ದೇವರು ಬೆಳಕಾಗಿದ್ದಾನೆ. ಅದು 100%, ಅದರಲ್ಲಿ ಡೌಟೇ ಇಲ್ಲ, ಪಿನ್ ಡ್ರಾಪ್ ಅಂತ ಅವರು ಸಾಕ್ಷಿ ಕೊಡ್ತಾ ಇದ್ದಾರೆ. ಆಮೇನ್, ಹಾಲೆಲೂಯ. ಯಾಕಂದ್ರೆ ಅವರು ಖಡಾಖಂಡಿತವಾಗಿ ದೇವರ ಸಂಗಡನೆ ಬದುಕಿದವರು, ಯೇಸುವಿನ ಸಂಗಡ ನಡೆದವರು, ಯೇಸುವಿನ ಸಂಗಡ ಕೂತವರು, ಯೇಸುವಿನ ಜೊತೆಲಿ ಊಟ ಮಾಡಿದವರು, ಯೇಸುವಿನ ಜೊತೆಯಲ್ಲಿ ನಡೆದವರು. ಆಮೇನ್, ಹಾಲೆಲೂಯ. ಯೇಸು ಸಾಯುವವರೆಗೂ ಯೇಸುವಿನ ಸಂಗಡ ಅವರು ಇದ್ದವರಾಗಿದ್ದರು. ಆದ್ರಿಂದ ಅವ್ರಿಗೆ 100% ಗೊತ್ತು, ಯೇಸು ಕ್ರಿಸ್ತನು ಆತನು ಬೆಳಕಾಗಿದ್ದಾನೆ ಎಂಬುದಾಗಿ ಸಾಕ್ಷಿ ಕೊಡ್ತಾ ಇದ್ದಾರೆ. ಆಮೇನ್, ಹಾಲೆಲೂಯ. ಮತ್ತು ಆತನಲ್ಲಿ ಎಷ್ಟು ಮಾತ್ರವೂ ಕತ್ತಲಿಲ್ಲ ಎಂಬುದಾಗಿ ಅವರು ಹೇಳ್ತಾ ಇದ್ದಾರೆ. ಆಮೇನ್, ಹಾಲೆಲೂಯ. ಯಾಕೆಂದ್ರೆ ಅವ್ರಿಗೂ ಕೂಡ ಗೊತ್ತು, ಯೇಸುವಿನಲ್ಲಿ ನಾವು ಕತ್ತಲಿಗೆ ಸಂಬಂಧಪಟ್ಟ ಒಂದೇ ಒಂದು ವಿಷಯನೂ ಯೇಸು ಸಾಯೋವರೆಗೂ ಕೂಡ ನಾವು ನೋಡಲೇ ಇಲ್ಲ ಕಣ್ರಿ. ಯಾಕಂದ್ರೆ ಆತನು ಅಷ್ಟು ಪರಿಶುದ್ಧನಾಗಿ ನಡೆದನು, ಪರಿಶುದ್ಧನಾಗಿ ಜೀವಿಸಿದನು. ಯಾರಿಗೆ ಏನು ಗೌರವ ಕೊಡಬೇಕು ಆ ಗೌರವವನ್ನು ಕೊಟ್ಟು, ಯಾರಿಗೆ ಯಾವ ರೀತಿಯಲ್ಲಿ ಮಾತನಾಡಬೇಕು ಅದೇ ರೀತಿಯಲ್ಲಿ ಮಾತನಾಡಿದನು. ಯಾವಾಗ ಸೈತಾನನು ಬಂದು ಮಾತನಾಡಿದಾಗ ಸೈತಾನಿಗೆ ಏನು ಉತ್ತರ ಕೊಡ್ಬೇಕು ಅದೇ ಉತ್ತರವನ್ನು ಕೊಟ್ಟು, ಯಾವಾಗ ಮನುಷ್ಯರು ಯಾವ ಪ್ರಶ್ನೆ ಹಾಕಿದ್ರು ಕೂಡ ಯಾವ ಪ್ರಶ್ನೆಗೆ ಏನು ಉತ್ತರ ಕೊಡಬೇಕು ಅದೆಲ್ಲ ಸರಿಯಾದ ಉತ್ತರವನ್ನು ಯೇಸು ಕೊಟ್ಟವನಾದನು. ಆದ್ರಿಂದ ಆತನಲ್ಲಿ ಎಷ್ಟು ಮಾತ್ರವೂ ಕತ್ತಲಿಲ್ಲ ಅನ್ನೋದನ್ನು ನಾನು ಖಂಡಿತವಾಗಿ ನೋಡಿದ್ದೇನೆ ಎಂಬುದಾಗಿ ಯೋಹಾನನು, ಯೇಸುವಿನ ಶಿಷ್ಯನಾದ ಯೋಹಾನನು ಯೇಸುವಿನ ಕುರಿತಾಗಿ ಆತನು ಸಾಕ್ಷಿ ಕೊಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯ. ಹಾಗಾದ್ರೆ ನಮ್ಮ ದೇವರು ಬೆಳಕಾಗಿದ್ದಾನೆ. ಆತನು ಹೇಳ್ತಾ ಇದ್ದಾನೆ, ನೀವು ಕೂಡ ಲೋಕಕ್ಕೆ ಬೆಳಕಾಗಿದ್ದೀರಾ ಎಂಬುದಾಗಿ ಹೇಳ್ತಾನೆ. ಆಮೇನ್, ಹಾಲೆಲೂಯ. ಹಾಗಾದ್ರೆ ಯೇಸು ಬೆಳಕಾಗಿದ್ದಾನೆ. ಈಗ ನಮ್ಮನ್ನು ಕೂಡ ಆತನು ಬೆಳಕಾಗಿ ಮಾಡಿದ್ದಾನೆ. ನಾವು ಹೇಗಿರಬೇಕು? ಬೆಳಕಿನಂತೆ ಇರಬೇಕು. ಈ ದಿನ ಬ್ರದರ್ ಸಿಸ್ಟರ್, ನಾವು ಬೆಳಕಿನಂತೆ ಇದ್ದೇವಾ? ಬೆಳಕಿನಂತೆ ನಡೀತಿದ್ದೇವಾ? ಬೆಳಕಿನಂತೆ ನಾವು ಜೀವಿಸ್ತಿದ್ದೇವಾ? ನಮ್ಮ ಜೀವಿತಗಳು ಹೇಗೆ ನಡೆಯುತ್ತಿದೆ?
ಹೇಗೆ ನಾವು ನಮ್ಮ ಜೀವಿತಗಳನ್ನು ಬೆಳಕಿನಂತೆ ನಡೆಸ್ತಾ ಇದ್ದೇವೋ ಅಥವಾ ಕತ್ತಲಿನಂತೆ ನಡೆಸ್ತಾ ಇದ್ವೋ ಅಥವಾ ಲೋಕದವರಂತೆ ನಾವು ನಡೀತಿದ್ವೋ ಎಂಬುದಾಗಿ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವವರಾಗಿರ್ಬೇಕು. ಕೆಲವರು ಆಲಯದಲ್ಲಿದ್ದಾಗ ಯೇಸುವಿನಂತೆ ನಡೀತಾರೆ, ಆಲಯದಿಂದ ಹೊರಗಡೆ ಹೋದಾಗ ಎಲ್ಲ ಲೋಕದ ಜನರಂತೆ ನಡೀತಾರೆ. ಇಂಥವ್ರಲ್ಲಿ ಎಷ್ಟು ಮಾತ್ರಕ್ಕೂ ಕತ್ಲಿಲ್ಲ ಅನ್ನಂಗಿಲ್ಲ, 1% ಅನ್ನೋ ಕತ್ಲೆ ಐತೆ, ಅದಕ್ಕೆ ಇವರು ಲೋಕದವರಂತೆ ನಡೀತಾರೆ. ಆದರೆ ಯೇಸು ಎಂದಿಗೂ ಕೂಡ ಆತನ ಲೋಕದವರಂತೆ ನಡೀಲಿಲ್ಲ, ಜೀವಿಸಲಿಲ್ಲ. ಆತನು ಪರಿಶುದ್ಧನಾಗಿ ನಡೆದನು, ಪರಿಶುದ್ಧನಾಗಿ ಜೀವಿಸಿದನು. ಆತನ ನಡೆ ನುಡಿಗಳು, ಮಾತುಗಳು ಎಲ್ಲವೂ ಕೂಡ ಪರಲೋಕದ ತಂದೆಯನ್ನು ಪ್ರತಿನಿಧಿಸುತ್ತಿತ್ತು. ಈಗ ನಮಗೆ ದೇವರಾದ ಯೇಸುವಿನಂತೆ ನಾವು ಕೂಡ ನಮ್ಮ ನಡೆ ನುಡಿಗಳು ಎಲ್ಲವೂ ದೇವರಂತೆ ಇರಬೇಕು. ನಾವು ದೇವರಂತೆ ಮಾತನಾಡುವವರಾಗಿರ್ಬೇಕು, ದೇವರಂತೆ ನಮ್ಮ ಭಾಷಾ ಶೈಲಿ ಇರಬೇಕು. ಅದು ಬಿಟ್ಟು ಲೋಕದವರಂತೆ ಅವ್ರು ಕೆಟ್ಟದಾಗ ಬೈದರೆ ಓ ಇವರು ಕೂಡ.